ವೇದಿಕೆ ಮೇಲೇನೆ ಸಿಎಂ Siddaramaiah ಗೆ ಕೇಂದ್ರ ಸಚಿವ ಎಚ್ಚರಿಕೆ ನೀಡಿದ್ದಾರೆ. ಸಿಎಂ ಸಿದ್ದುಗೆ ವೇದಿಕೆ ಮೇಲೆ Rajnath Singh ಒಂದು ಸಂದೇಶ ಹೇಳಿದ್ದಾರೆ. ರಾಜಕಾರಣದಲ್ಲಿ ಹೆಜ್ಜೆ ಇಡಬೇಕಾದ್ರೆ ಎಚ್ಚರ ಇರಲಿ, ರಾಜಕೀಯದಲ್ಲಿ ಒಂದೊಂದು ಹೆಜ್ಜೆಯು ಎಚ್ಚರದಿಂದ ಇಡಬೇಕು, ರಾಜಕೀಯದಲ್ಲಿ ಕಾಲುಗಳನ್ನ ಎಚ್ಚರಿಕೆಯಿಂದ ಇಡೋದು ಮುಖ್ಯ ಅಂತ ಹೇಳಿ ಹೇಳಿದ್ದಾರೆ.
When I came to Bengaluru on Saturday, I came to know about Siddaramaiah ji, Honorable Chief Minister of Karnataka, about his injury. It is good to see him here, and it indicates he is fast recovering from the injury. In politics, keeping your legs safe is very important. In politics, keeping your legs safe is very important. And you have to be very mindful because you will stumbling blocks everywhere. Siddaramaiah ji is a seasoned politician and he has been safely crossing all hurdles on his way, and today he is the Chief Minister of Karnataka, and I am very confident that he will recover quickly from this injury. I wish him speedy recovery.
ನೀವು ಅತ್ಯಂತ ಜಾಗರೂಕರಾಗಿರಬೇಕು Siddaramaiah Ji, ಯಾಕಂದ್ರೆ ಇಲ್ಲಿ ಎಲ್ಲೆಡೆ ಅಡೆತಡೆಗಳೇ ಇರುತ್ತವೆ, ಆದರೆ ನೀವು ಎಲ್ಲವನ್ನೂ ದಾಟಿಕೊಂಡು ಬರುತ್ತೀರಿ. Siddaramaiah ಜಿಗೆ ರಾಜಕೀಯ ಹೊಸದೇನಲ್ಲ, ರಾಜಕೀಯದಲ್ಲಿ Siddaramaiah Ji ಪಳಗಿದ್ದಾರೆ, ಅವರು ಎಲ್ಲಾ ಅಡೆತಡೆಗಳನ್ನ ದಾಟಿ ಬರಲಿದ್ದಾರೆ. ವೇದಿಕೆಯಲ್ಲಿ ಮಾರ್ಮಿಕವಾಗಿಯೇ ಮಾತನಾಡಿದ Rajnath Singh. Invest Karnataka ಸಮಾವೇಶದಲ್ಲಿ Rajnath Singh ಹೇಳಿಕೆ ನೀಡಿದ್ದಾರೆ. Siddaramaiah Mandinowu ಉಲ್ಲೇಖಿಸಿ Rajnath Singh ಈ ಒಂದು ಹೇಳಿಕೆ ನೀಡಿದ್ದಾರೆ.
ಏರೋ ಇಂಡಿಯಾ 2025 ಕಾರ್ಯಕ್ರಮಕ್ಕೆ ಕರ್ನಾಟಕಕ್ಕೆ ಆಗಮಿಸಿರೋ ಕೇಂದ್ರ ರಕ್ಷಣಾ ಸಚಿವ Rajnath Singh ನಿನ್ನೆ Invest Karnataka ಸಮಾವೇಶದಲ್ಲಿ ಭಾಗಿಯಾಗಿದ್ರು. ತೀವ್ರ ಮಂಡಿ ನೋವಿನಿಂದ ಬಳಲ್ತಾ ಇರೋ ಸಿಎಂ Siddaramaiah ನವರು ಕೂಡ ವೀಲ್ ಚೇರ್ ನಲ್ಲಿಯೇ ಈ ಒಂದು ಸಮಾವೇಶಕ್ಕೆ ಆಗಮಿಸಿದ್ರು. ಹೀಗಾಗಿ ವೇದಿಕೆ ಮೇಲೇನೆ Siddaramaiah ನವರಿಗೆ ಕೇಂದ್ರ ಸಚಿವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದುಗೆ ವೇದಿಕೆ ಮೇಲೆ Rajnath Singh ಒಂದು ಸಂದೇಶ ಹೇಳಿದ್ದಾರೆ. ರಾಜಕಾರಣದಲ್ಲಿ ಹೆಜ್ಜೆ ಇಡಬೇಕಾದ್ರೆ ಎಚ್ಚರ ಇರಲಿ, ರಾಜಕೀಯದಲ್ಲಿ ಒಂದೊಂದು ಹೆಜ್ಜೆಯು ಎಚ್ಚರದಿಂದ ಇಡಬೇಕು Siddaramaiah Ji. ರಾಜಕೀಯದಲ್ಲಿ ಕಾಲುಗಳನ್ನ ಎಚ್ಚರಿಕೆಯಿಂದ ಇಡೋದು ಮುಖ್ಯ, ನೀವು ಅತ್ಯಂತ ಜಾಗರೂಕರಾಗಿ ಇರಬೇಕು Siddaramaiah Ji ಅಂತ ಹೇಳಿ ಹೇಳಿದ್ದಾರೆ. ಯಾಕಂದ್ರೆ ಇಲ್ಲಿ ಎಲ್ಲೆಡೆ ಅಡೆತಡೆಗಳೇ ಇರುತ್ತವೆ, ಆದ್ರೆ ನೀವು ಎಲ್ಲವನ್ನ ದಾಟಿಕೊಂಡು ಬರುತ್ತೀರಿ. Siddaramaiah ಜಿಗೆ ರಾಜಕೀಯ ಹೊಸದೇನಲ್ಲ, ರಾಜಕೀಯದಲ್ಲಿ Siddaramaiah Ji ಪಳಗಿದ್ದಾರೆ, ಅವರು ಎಲ್ಲಾ ಅಡೆತಡೆಗಳನ್ನ ದಾಟಿ ಬರಲಿದ್ದಾರೆ. ಹೀಗೆಂದು ವೇದಿಕೆಯ ಮೇಲೇನೆ ಮಾರ್ಮಿಕವಾಗಿ Rajnath Singh ಮಾತನಾಡಿದ್ದಾರೆ. ನಿನ್ನೆ ನಡೆದ Invest Karnataka ಸಮಾವೇಶದಲ್ಲಿ Rajnath Singh ಸಿಎಂ Siddaramaiah ನವರಿಗೆ ಈ ಒಂದು ಸಂದೇಶವನ್ನ ತಿಳಿಸಿದ್ದಾರೆ. Siddaramaiah ನವರಿಗೆ ಮಂಡಿ ನೋವು ಉಲ್ಲೇಖಿಸಿ Rajnath Singh ಈ ರೀತಿ ಹೇಳಿಕೆ ನೀಡಿದ್ದಾರೆ.